ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ 9343299998.
ಬ್ಯಾಗ್ ಲಿಕ್ಕೊಂಡು ಅಡ್ರೆಸ್ ಮಾತ್ರ ವ್ಯಾನಿಟಿ ಬ್ಯಾಗ್. ಈ ಕಡೆ, ಈ ಕಡೆ ಕೆಂಪು ಬ್ಯಾಗು ಅದ್ಲಿಕೊಂಡು.
ಈ ನಾ ಏನು ಮಂಗಳೂರು ಮತ್ತು ಮಂಗಳೂರು ಮೂಡಿಗೆರೆ ರೋಡ್ ಏನಿದೆ, ಇದಾಗಿ ಹೆಚ್ಚು ಕಮ್ಮಿ ಒಂದು 3-4 ವರ್ಷ ಆಯಿತು. ಇದಕ್ಕಿಂತ ಮುಂಚೆ ವೆಹಿಕಲ್ಗಳು ಸಹ ಕಮ್ಮಿ ಇತ್ತು. ಈ ರೋಡು ಹೈವೇ ಎಕ್ಸ್ಟೆಂಡ್ ಆದಮೇಲೆ ವೆಹಿಕಲ್ಗಳು ತುಂಬ ಜಾಸ್ತಿ ಆಗ್ತಿದೆ. ಪ್ಲಸ್ ಏನಂದರೆ ಈ ಹೈವೇ ಮಾಡಿದ್ದಾರೆ, ಆ ಹೈವೇ ಮಾಡಿದ್ದಕ್ಕೂ ಒಂದು ಏನು ಆಕಾರನೇ ಅಂತಲೇ ಇಲ್ಲ. ಒಂದು ಹಂಪ್ಗಳಾಗಲಿ, ನಾವು ಇಲ್ಲಿ ಲೋಕಲ್ಸ್ಗಳು ತುಂಬ ಜನ ಪ್ರತಿಭಟನೆ ಮಾಡಿದ್ದೀವಿ ಈ ವಿಚಾರದಲ್ಲಿ. ಟೌನ್ ಏರಿಯಾದಲ್ಲೂ ಅಷ್ಟೇ, ಯಾಕೆಂದರೆ ಇಲ್ಲಿ ಬರೋದೆಲ್ಲ ಹೊರಗಡೆಯಿಂದ ಟೂರಿಸ್ಟ್ಗಳು. ಮಂಗಳೂರು, ಬೆಂಗಳೂರು ಸೈಡು, ಮಂಗಳೂರು ಸೈಡು ಎಲ್ಲ ಟ್ರಾಫಿಕಲ್ಲಿ ಓಡಿಸಿ ಓಡಿಸಿ ಇಲ್ಲಿ ಫ್ರೀ ರೋಡ್ ಬಂದಾಗ ಅವ್ರು ಬೇಕಾದಂಗೆ ಬರ್ತಾರೆ. ಸೊ ಹಾಗಾಗಿ ಇವತ್ತೇನು ಆಕ್ಸಿಡೆಂಟ್ ಆಗಿದೆ, ಇದು ನಮ್ಮ ಈ ವರ್ಷದ್ದು ತುಂಬ ದೊಡ್ಡ ಅಪಘಾತ ಅಂತ ಹೇಳ್ಬೋದು. ಈ ಥರ ಆಗಬಾರ್ದು ಅಂತೇಳಿ ನಮ್ಮೆಲ್ಲರ ಒಂದು ಮನಸ್ಸಲ್ಲಿದೆ, ಈ ಟೈಪಲ್ಲಿ ಆಗಬಾರ್ದು ಅಂತ. ಬಟ್ ಆಗೋಗಿದೆ. ಇದು ನಿನ್ನ ಮುಂದೆ ಏನಾದ್ರೂ ಹೈವೇ ಅವರ ಸ್ವಲ್ಪ ಇದ್ರ ಬಗ್ಗೆ ಎಚ್ಚರ ತೊಗೊಂಡು ಇದಕ್ಕೆ ಬೇಕಾಗಿದ್ದ ಕ್ರಮಗಳನ್ನು ತಗೊಳ್ಬೇಕಾಗುತ್ತೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲಿ ಆಗಿದೆ?
ट्रैफिक जाम आता है।
कितने?
हाँ?
कितने स्पॉट?
चार।
चार स्पॉट थी।
तीन स्पॉट, एक हॉस्पिटल है।
अभी कितना नॉर्मल है?
तुम्हारा भी जरा आंदे।
ವಿಲ್ಲುಪುರಂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಭೀಕರ ಅಪಘಾತ ಆಗಿದೆ. ಚಿತ್ರದುರ್ಗದ ಹೊಳಲ್ಕೆರೆಯವರು ಧರ್ಮಸ್ಥಳಕ್ಕೆ ಹೋಗಿ ಅವರು ವಾಪಸ್ ಆಗೋತ್ತಿಗೆ ಮೆಸ್ಕಾಂ ಲಾರಿ ಗುದ್ದಿ ಸುಮಾರು 4 ಜನ ಈಗಾಗಲೇ ಮೃತ್ಯು ಆಗಿರುವಂಥದ್ದು. ಇದೊಂದು ಇಲ್ಲಿ ನಿರಂತರವಾಗಿ ಈ ರಸ್ತೆಯಲ್ಲಿ, ವಿಲ್ಲುಪುರಂ ರಸ್ತೆಯಲ್ಲಿ ಅಪಘಾತ ನಿರಂತರ ನಡೀತಾನೆ ಇರುತ್ತೆ. ಮೊನ್ನೆ ಅಷ್ಟೇ ಇಲ್ಲೊಂದು ವೆಹಿಕಲ್ ಬಿದ್ದು ಡೆತ್ ಆಗಿದ್ರು. ಈ ರಸ್ತೆಯಲ್ಲಿ ಪ್ರತಿದಿನ ಒಂದಲ್ಲ ಒಂದು ರೀತಿ ಆಕ್ಸಿಡೆಂಟ್ಗಳು ಮೂಡಿಗೆರೆಯಿಂದ ಕೊಟ್ಟಿಗೆರೆವರೆಗೆ ಆಗ್ತಾ ಇರುತ್ತೆ. ಆದರೆ ಈ ರಸ್ತೆ ಅಗಲೀಕರಣ ಆದಮೇಲೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದೆ. ಇನ್ನೂ ರಸ್ತೆ ಏನಂದರೆ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗಿದೆ ವಾಹನಗಳು ಈ ರಸ್ತೆಯಲ್ಲಿ. ಮತ್ತು ಏನಂದರೆ ಇಲ್ಲಿ ಸ್ಪೀಡ್ ಬ್ರೇಕರ್ಗಳು ರಾಷ್ಟ್ರೀಯ ಹೆದ್ದಾರಿಯವರು ಸರಿಯಾಗಿ ಇದನ್ನು ಸರಿಯಾಗಿ ಇನ್ನೂ ವ್ಯವಸ್ಥೆ ಮಾಡಿಲ್ಲ. ಅವರು ಸರಿಯಾಗಿ ನೋಡ್ಕೋಬೇಕಾಗೆ ಪೊಲೀಸ್ ವ್ಯವಸ್ಥೆನೂ ಸಹಿತ ಯಾರ್ಯಾರು ಪ್ರವಾಸಿಗರು ಹೊರಗಡೆಯಿಂದ ವಾಹನಗಳು ಬರ್ತವೋ ಅವಕ್ಕೆ ಸ್ವಲ್ಪ ಸ್ಪೀಡಲ್ಲಿ, ತುಂಬ ಸ್ಪೀಡ್, ಅತಿಯಾದ ಒಂದು ವೇಗದಲ್ಲಿ ಹೋಗ್ತಾ ಇರೋದು ಕಡಿವಾಣ ಹಾಕಬೇಕು. ರಾಷ್ಟ್ರೀಯ ಹೆದ್ದಾರಿಯವರು ಇದಕ್ಕೂ ಸಹಿತ ಇದು ಏನಾಗಿದೆ ಇದಕ್ಕೊಂದು ವ್ಯವಸ್ಥಿತ ಮಾಡಬೇಕು. ರಸ್ತೆ ಇನ್ನಷ್ಟು ಅಗಲೀಕರಣ ಆಗಬೇಕು. ಮತ್ತು ಹೊರಗಡೆಯಿಂದ ಪ್ರವಾಸಿಗರು ಬರೋರು ಸ್ವಲ್ಪ ಈ ರಸ್ತೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಅತಿಯಾದ ಓಡಿಸೋದು ಸ್ವಲ್ಪ ಕಡಿಮೆ ಮಾಡಿಕೊಂಡು ಇನ್ನು ಅಪಘಾತಗಳು ತಗ್ಗುವಲ್ಲಿ ಎಲ್ಲರೂ ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೆ. ಇಲ್ಲಾಂದರೆ ಮುಂದೆ ಇನ್ನೂ ದೊಡ್ಡ ಅಪಘಾತಗಳು ನಿರಂತರವಾಗಿ ನಡೀತದೆ. ಮಳೆಗಾಲ ಹತ್ರ ಬಂದಿರೋದ್ರಿಂದ ನಿರಂತರವಾಗಿ ನಡೆಯುತ್ತೆ.
वो ये था, वो उनका फैमिली तो उसे पीछे से रखा से।
टिकट करनी।
हाँ।